ತನ್ನ ಕಾರ್ಯನಿರ್ವಹಣೆಯಲ್ಲಿ ಉತ್ತಮವೆಂದು ಪ್ರಶಸ್ತಿ ಪಡೆದ ಪಂಚಾಯಿತಿಯೊಂದು ಈಗ ಅವ್ಯವಹಾರದ ಕೇಂದ್ರವಾಗಿದ್ದು, ಹದಿನೈದನೇ ಹಣಕಾಸಿನ ಯೋಜನೆಯಲ್ಲಿ ಹಣ ದುರುಪಯೋಗವಾಗಿರುವ ಬಗ್ಗೆ ಪ್ರಶಸ್ತಿ ಪಡೆದ ಪಿಡಿಒ ಕೂಡ ಶಾಮೀಲಾಗಿದ್ದಾರೆ ಎಂದು ಮಾಹಿತಿ ಹಕ್ಕಿನ ಮೂಲಕ ಪಡೆದ ದಾಖಲೆಗಳ ಸಮೇತ ಪಂಚಾಯಿತಿಯ ಸದಸ್ಯರೊಬ್ಬರ ಪತಿ ಆರೋಪ ಮಾಡಿದ್ದಾರೆ. ಹಾಗೂ ಮೇಲಧಿಕಾರಿಗಳು ಮತ್ತು ಲೋಕಾಯುಕ್ತಕ್ಕೂ ದೂರು ಸಲ್ಲಿಸಿ ತನಿಖೆಗಾಗಿ ಆಗ್ರಹಿಸಿದ್ದಾರೆ. ಹಲವಾರು ವರ್ಷಗಳಿಂದ ನಾಗಮಂಗಲ ತಾಲೂಕಿನ ಕಾಂತಾಪುರ ಪಂಚಾಯಿತಿಯಲ್ಲಿ ಜೆಡಿಎಸ್ ಅಧಿಕಾರದಲ್ಲಿದ್ದು, ಆಗ ವಿಶಾಲಾಕ್ಷಿ ಎಂಬುವರು ಅಧ್ಯಕ್ಷರಾಗಿದ್ದು, ಅಭಿವೃದ್ಧಿ ಅಧಿಕಾರಿ ಮಲ್ಲೇಶ್ ಮೇಲೆ ಕಾಂಗ್ರೆಸ್ ಮುಖಂಡ ಹಾಲಿ ಸದಸ್ಯೆಯ ಪತಿ ಯೋಗೇಶ್ ಆರೋಪ ಮಾಡಿದ್ದು, ಜಿಲ್ಲೆಯಲ್ಲಿ ಕಾರ್ಯನಿರ್ವಹಣೆಗೆಂದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈಶ್ವರಪ್ಪ ಗ್ರಾಮೀಣಾಭಿವೃದ್ಧಿ ಸಚಿವರಾದ ಸಮಯದಲ್ಲಿ ಪ್ರಶಸ್ತಿಯೊಂದನ್ನು ತನ್ನ ಮುಡಿಗೇರಿಸಿಕೊಂಡಿದ್ದು, ಮೇಲಿನ ಆರೋಪ ಸಾಬೀತಾದರೆ ಪಂಚಾಯಿತಿಗೆ ಒಂದು ಕಪ್ಪು ಚುಕ್ಕೆ ಎಂದರೆ ತಪ್ಪಾಗಲಾರದು. ಹದಿನೈದನೇ ಹಣಕಾಸು ಯೋಜನೆಯಲ್ಲಿ ಪಂಚಾಯಿತಿ ವ್ಯಾಪ್ತಿಯ ಮಂಚಾಪಟ್ಟಣ, ಕರಿಕ್ಯಾತನಹಳ್ಳಿ ಮತ್ತು ಉಯ್ಯನಹಳ್ಳಿ ಗ್ರಾಮದಲ್ಲಿ ಈ ಅವ್ಯವಹಾರ ನಡೆದಿದೆ ಎನ್ನಲಾಗಿದೆ. ಲಕ್ಷಾಂತರ ರೂಪಾಯಿಗಳ ವೆಚ್ಚದಲ್ಲಿ ಚರಂಡಿ ಸ್ವಚ್ಛತೆ ಮತ್ತು ಬೀದಿ ದೀಪಗಳ ಅಳವಡಿಕೆ ಕಾಮಗಾರಿಯನ್ನು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಕೈಗೆತ್ತಿಕೊಳ್ಳಲಾಗಿದೆ. ವಿಶೇಷವೆಂದರೆ ಮೇಲ್ಕಂಡ ಕಾಮಗಾರಿಗಳು ಪಂಚಾಯಿತಿ ಸಭೆಯಲ್ಲಿ ಅನುಷ್ಠಾನಗೊಳ್ಳದೆ ನಿರ್ವಹಣೆ ಮಾಡಿ ಹಣ ಬಿಡುಗಡೆ ಮಾಡಿದ್ದಾರೆ ಎಂದು ಯೋಗೇಶ್ ಆರೋಪಿಸುತ್ತಾರೆ. ಇವೆಲ್ಲ ಆರೋಪಗಳನ್ನು ಯೋಗೇಶ್ ಮಾಹಿತಿ ಹಕ್ಕು ಯೋಜನೆ ಅಡಿಯಲ್ಲಿ ಪಡೆದ ದಾಖಲೆಗಳೊಂದಿಗೆ ಆರೋಪ ಮಾಡಿರುವುದರ ಜೊತೆಗೆ ಹಾಲಿ ಪಂಚಾಯಿತಿ ಸದಸ್ಯ ರಂಗಶೆಟ್ಟಿ ನರೇಗಾ ಯೋಜನೆಯಡಿಯಲ್ಲಿ ನಿರ್ಮಿಸಿರುವ ಕಾಂಪೌಂಡ್ ಕಾಮಗಾರಿಗೂ ಸಹ ಹಣ ನೀಡಿಲ್ಲ. ಆದರೆ ಪಂಚಾಯಿತಿಯಲ್ಲಿ ಮಾತ್ರ ಈ ಯೋಜನೆ ಹಣ ಖಾಲಿಯಾಗಿದೆ ಎಂದು ಆರೋಪವನ್ನು ರಂಗಶೆಟ್ಟಿ ಪತ್ನಿ ಲಕ್ಷ್ಮಮ್ಮ ಮಾಡಿದ್ದಾರೆ. ಚರಂಡಿ ಸ್ವಚ್ಛತೆಯ ಕಾಮಗಾರಿಗಳಲ್ಲಿ ಹಣ ಬಿಡುಗಡೆ ಮಾಡಿದ್ದರೂ ಕಾಮಗಾರಿಯೇ ನಡೆಯದೆ ಚರಂಡಿಗಳಲ್ಲಿ ಕಸ ಕಡ್ಡಿಗಳು ತುಂಬಿಕೊಂಡಿವೆ. ಕಾಮಗಾರಿ ನಡೆದಿರುವ ಸ್ಥಳಕ್ಕೆ ಪಂಚಾಯಿತಿಯ ಇಂಜಿನಿಯರ್ ಭೇಟಿ ಮಾಡಿದ ಸಂದರ್ಭದಲ್ಲಿ ಜಿಪಿಎಸ್ ಫೋಟೋಗಳನ್ನು ಅಳವಡಿಸದೆ ಬೇರೊಂದು ಕಾಮಗಾರಿಯ ಫೋಟೋಗಳನ್ನು ಅಳವಡಿಸಿ ಹಣ ಬಿಡುಗಡೆ ಮಾಡಲಾಗಿದೆ ಎಂದು ಆರೋಪ ಸಹ ಕೇಳಿಬರುತ್ತಿದೆ. ಇನ್ನು ಬೀದಿ ದೀಪ ಅಳವಡಿಕೆಯಲ್ಲೂ ಗೋಲ್ಮಾಲ್ ನಡೆದಿದ್ದು, ದೀಪ ಅಳವಡಿಕೆಯ ಗುತ್ತಿಗೆದಾರನಿಗೆ ಹಣ ಇದುವರೆಗೆ ಬಿಡುಗಡೆಯಾಗಿಲ್ಲ. ಆದರೆ ಈ ಹಣವೂ ಸಹ ಪಂಚಾಯಿತಿಯಿಂದ ಪಿಡಿಒ ಮಲ್ಲೇಶ್ ದುರುಪಯೋಗಪಡಿಸಿಕೊಂಡಿದ್ದಾರೆ ಎಂದು ಕಾಂಗ್ರೆಸ್ ಮುಖಂಡ ಯೋಗೇಶ್ ಆರೋಪಿಸಿ ಇದನ್ನು ತನಿಖೆಗೊಳಪಡಿಸಿ ಕ್ರಮ ಕೈಗೊಳ್ಳಬೇಕೆಂದು ಪಂಚಾಯಿತಿಯ ಒಂಬಡ್ಸ್ಮನ್ ಮತ್ತು ಲೋಕಾಯುಕ್ತಕ್ಕೆ ದಾಖಲೆ ಸಮೇತ ದೂರು ಸಲ್ಲಿಸಿದ್ದಾರೆ.
ಕಾಂತಾಪುರ ಪಂಚಾಯತಿ, ಕರಿಕೆತ್ನಳ್ಳಿ ಗ್ರಾಮ. ನಮ್ಮ Mrs member, ward member Kavitha ಅಂತ. ಇಲ್ಲಿರೋಂಥ ಪಿ ಡಿ ಒ ಹದಿನೈದನೇ ಹಣಕಾಸನ್ನ ಒಂದು ಬಿಟ್ಟಿಲ್ಲ. ಸುಮಾರು ಒಂದು ಐದು ಲಕ್ಷಗಳನ್ನ ನಮ್ಗೆ ಮಾಹಿತಿ, ನಾನು ಮಾಹಿತಿ ಹಕ್ಕಿಗೆ ಹಾಕಿದ್ದೀನಿ ಒಂದು ಮೂರಿಂದ ನಾಲ್ಕು ಪ್ರೋಗ್ರಾಮ್ ಕಾಮಗಾರಿಗಳನ್ನ. ಅದಕ್ಕೆ ಉತ್ತರ ಕೊಡ್ತಾರೆ, ಕಾಮಗಾರಿಗಳನ್ನ ಅನುಷ್ಠಾನನೇ ಗೊಂಡಿಲ್ಲ ಅಂತ ಉತ್ತರ ಕೊಡ್ತಾರೆ. ಅದನ್ನ ಪೇಮೆಂಟ್ ಮಾಡ್ಕೊಂಡಿದ್ದಾರೆ. ಕಾಮಗಾರಿಗೆ ಹೋಗಿ ಸ್ಪಾಟ್ಗೆ ಹೋಗಿಲ್ಲ, ಇಂಜಿನಿಯರ್ ಹೋಗಿಲ್ಲ, ಇಒ ಇಒ ಹೋಗಿಲ್ಲ, ಯಾರು ಹೋಗ್ದಲೆ ಸುಮಾರು ಒಂದು ಐದು ಲಕ್ಷ ಫೋರ್ಜರಿ ಮಾಡ್ಕೊಂಡು ದುಡ್ಡು ತಿನ್ಕೊಂಡು ಹೋಗಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಒಂದು ನಾಲ್ಕು ಜನ ಸೇರ್ ಸೇರ್ಕೊಂಡು ಮಾಡಿದ್ದಾರೆ ಎಲ್ಲಾರು ಪ್ರತಿಯೊಬ್ಬರು. ನಮ್ಗೆ ಉಡಾಫೆ ಉತ್ತರ, ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡಲ್ಲ. ಡಾಕ್ಯುಮೆಂಟ್ ನಾನು ಕೇಳಿದ್ರೆ ಮಾಹಿತಿ ಹಕ್ಕಲ್ಲಿ ಕೇಳಿದ್ರೆ ಉತ್ತರ ಕೊಡ್ತಾರೆ ಇವರು. ಅದಕ್ಕೆ ಇದರಲ್ಲಿ ಕ್ರಿಯೋಜನೆ ಮಾಡಿಲ್ಲ ಅಂತ ಹೇಳ್ತಾರೆ. ಕ್ರಿಯೋಜನೆ ಮಾಡದಲ್ಲಿ ಹೆಂಗ್ ಪೇಮೆಂಟ್ ಆಗುತ್ತೆ? ಪೇಮೆಂಟ್ ಆಗೈತೆ, ಪೇಮೆಂಟ್ ಮಾಡಿ ನಾನು ಎಲ್ಲಾನು ತಗೊಂಡಿದ್ದೀನಿ ಡಾಕ್ಯುಮೆಂಟ್ಸ್. ಬರೀ ಭ್ರಷ್ಟಾಚಾರದಲ್ಲಿ ಪೊಸಿಷನ್ ಮಾಡ್ಕೊಂಡಿರೋದು. ನಮ್ಗೆ ಉಡಾಫೆ ಮಾತ್ರ, ಮೆಂಬರ್ಗೆ ಗೌರವನೇ ಕೊಡದಲ್ಲಿ ಉಡಾಫೆ ಮಾತ್ರ ಮಾಡ್ತಾನೆ. ಬರೀ ನೋಡಿ, ನನ್ನ ಡಾಕ್ಯುಮೆಂಟ್ಸ್ ನಾನು ಇವಾಗೂ ಕೊಟ್ಟಿದ್ದೀನಿ. ಇವಾಗ ಕಾಲ್ ಮೇಲೆ ಕಾಲ ಆಡಿಸ್ಕೊಂಡು ಕುಂತ್ಕೊಂಡು ಉಡಾಫೆ ಉತ್ತರ ಅವ್ರದ್ದು. ನಾನು ಕಂಪ್ಲೇಂಟ್ ಕೊಟ್ಮೇಲೆ ಇಒಗೆ, ಸಿ ಒಗೆ, ಒಂಬಟ್ಸ್ಮನ್ಗೆ, ಪಿ ಡಿ ಒ ಕೊಟ್ಟಿದ್ದೀನಿ. ಅವ್ರು ನೋಡಿ, ನಮ್ದು ಯಾವಾಗ ನಾನು ಕಂಪ್ಲೇಂಟ್ ಕೊಟ್ಮೇಲೆ ಬೇರೆ ಪಂಚಾಯತಿವರೆಗೆ ವರ್ಗಾವಣೆ ಮಾಡ್ಕೊಂಡು ಇಒ ಅವರೆಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಬೇರೆ ಪಂಚಾಯತಿಗೆ, ಕಾಳಿಂಗಳ್ಳಿ ಅಂತ ಪಂಚಾಯತಿಗೆ ಅಲ್ಲಿ ಕಳ್ಸವ್ರೆ.
ಯಾರು?
ಆ, ಸತೀಶು. ಯಾವಾಗ ನಾನು ಕಂಪ್ಲೇಂಟ್ ಕೊಟ್ಟು ಎಲ್ಲಾ ಕಡೆಗೂ ಹೋಯ್ತು, ಇಲ್ಲಿದ್ರೆ ನೀನ್ ಸರಿ ಇಲ್ಲ, ಇಲ್ಲ ಅಂದ್ರೆ ಬೇರೆ ಪಂಚಾಯತಿಗೆ ಹಾಕಿ ಅಂತ ಬೇರೆ ಪಂಚಾಯತಿಗೆ ಹಾಕ್ಸ್ಕೊಂಡವ್ರೆ. ಈ
ಇದು ಕೆಲಸ ಮಾಡ್ಸಿದ್ರು ನಮ್ ಗೌಡ್ರು. ಇದ್ರಲ್ಲಿ ಒಂದ್ ಬಿಲ್ನು ಕೊಟ್ಟಿಲ್ಲ ನಮ್ಗೆ. ಬಿಲ್ ಕೊಟ್ಟೇ ಇಲ್ಲ ಒಂಚೂರುನುವೆ.
ಯಾರು?
ಅದೇ ಪಿ ಡಿ ಒ ಅಂತ.
ಅವ್ರ ಹೆಸರೇನು?
ಕಾಂಪೌಂಡ್ ಕೆಲಸ ಮಾಡೋರೆ ಪಾಪ.
ಕಾಂಪೌಂಡ್ ಕೆಲಸ ಮಾಡಿದ್ವಿ, ಒಂದ್ ಬಿಲ್ನು ಕೊಟ್ಟಿಲ್ಲ ನಮ್ಗೆ. ಒಂದ್ ರೂಪಾಯಿ ಐದ್ ಲಕ್ಷ ನಾವ್ ಹಾಕಿ ಒಂದೇ ಒಂದ್ ರೂಪಾಯಿ ದುಡ್ಡು ಕೊಟ್ಟಿಲ್ಲ ಸರ್ ನಮ್ಗೆ.
ನಿಮ್ಮ ಯಜಮಾನ್ರು ಮೆಂಬರಾ?
ಹಾ, ನಂಬರು ಅದ್ ರಂಗಶೆಟ್ಟಿ ಅಂತ.
ಅವ್ರ ಹೆಸರು? ಹ್ಮ್ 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 ಹ್ಮ್.
ಒಂದ್ ರೂಪಾಯಿ ದುಡ್ಡು ಕೊಟ್ಟಿಲ್ಲ ನಮ್ಗೆ, ಆಯ್ತಾ? ಅದ್ರಲ್ಲೂ ನಾವ್ ಕಾಂಪೌಂಡ್ ಕೆಲಸ ಮಾಡ್ಸಿದ್ರು ಒಂದ್ ಬಿಲ್ಲು ಕೊಡ್ಲಿಲ್ಲ. ಆಮ್ಯಾಕ್ ಈ ಸತ್ ಮಾಡ್ಸಕ್ ಬೇರೆ ಹತ್ ಸಾವಿರ ಈಸ್ಕೊಂಡಿದ್ರು ಮಾಡ್ಕೊಡ್ತೀನಿ ಅಂತ, ಅದು ಈ ಸತ್ತು ಮಾಡಿಲ್ಲ. ಕರೆಂಟ್ ಕಲೆಕ್ಷನ್ ಕೊಟ್ಟಿಲ್ಲ ನನ್ಗೆ. ಮನೆ ಕೆಲಸ ನಿಲ್ಸಿದ್ದೀನಿ.
ಅಲ್ಲ ಕಣ್,
ಹತ್ ಸಾವಿರನು ಕೊಟ್ಟವ್ರೆ. ನಮ್ಮನೆಯವ್ರು ನನ್ನ ಎದುರುಗಳನ್ನೇ ಕರ್ಕೊಂಡೋಗಿ ಹತ್ ಸಾವಿರ ಕೊಟ್ರು ಕೈಗೆ, ವೈನ್ ಕೈಗೆ, ಪಿ ಡಿ ಒ ಕೈಗೆ.
ಪಂಚಾಯತಿ ಮೆಂಬರೇ ಸ ಇವ್ರಿಗೆ ಪಿ ಡಿ ಒಗೆ ಲಂಚ ಕೊಟ್ಟವ್ರ?
ಹ್ಮ್ ಹ್ಮ್ ಕೇಳಿದ್ರು ಬೇರೆ ಯಾರಿಗೋ ಕೊಡ್ಬೇಕು ಅನ್ನೋತಿ ನಾನೇ ತಗೊಂಡೋಗಿ ಬ್ಯಾಂಕಲ್ಲಿಂದ ಎತ್ಕೊಂಡೋಗಿ ನಮ್ಮನೆಯವ್ರು ನಾನೇ ನಿಂತ್ಕೊಂಡ್ ಕೊಡ್ಸ್ಬಿಟ್ ಬಂದಿದ್ದೆ. ಈ ಸತ್ ಮಾಡಾಗ ಮಾಡಕ್ಕಿಲ್ಲ ಅಂದ್ರಲ್ಲ.
ಪಿ ಡಿ ಒ ಸೆಕ್ರೆಟರಿ ಎಲ್ಲ ದೊಡ್ಡ ಕಳ್ರೆ. ಇಲ್ಲಿ ನೋಡಿ, ಮೋರಿಗಳೆಲ್ಲಾನು ನೋಡಿ, ಮೋರಿ ಬಂದ್ ನೀರೆಲ್ಲ ಹಿಂಗ್ ಹಿಂಗೆ ಬೆಳೆ ಬೆಳೆ ಬೆಳೆಸ್ಕೊಂಡು ಹಿಂಗ್ ನಿಂತವ್ರೆ. ಕೆಲ್ಸ ಮಾಡ್ತಾರೆ, ಕೆಲ್ಸ ದುಡ್ಡು ಕೊಟ್ಟಿಲ್ಲ ಅವ್ರು. ಕೆಲ್ಸ ದುಡ್ಡು ಕೊಡಕ್ ಕೇಳಕ್ ಹೋದ್ರೆ ಬಿಲ್ ಮಾಡಿಲ್ಲ, ನಾನೇನ್ ಮಾಡೋಣ ಇವೆಲ್ಲ ಮಾತಾಡ್ತಾರೆ. ಮಾತೆತ್ತಿದ್ರೆ atrocity case. P D O secretary ಮಾತೆತ್ತಿದ್ರೆ atrocity case ಹಾಕ್ತಾರೆ.
ಮಲ್ಲೇಶ್ಗೆ ದೊಡ್ಡ ಬಿರುದು ನೋಡಿ, ಇಲ್ಲ ಐತೆ ದೊಡ್ಡ ಬಿರುದವ್ರದ್ದು. ಹಾ, ಕಾಮಗಾರಿ ಮಾಡದಲ್ಲಿ ಎಲ್ಲ ಪೇಮೆಂಟ್ಗಳು ಲೂಟಿ ಮಾಡ್ಕೊಂಡು ಹೋಗಿ ನೋಡಿ ನೋಡಿ ಸರ್, ಇಲ್ಲಿ ಬಹುಮಾನ ಇಲ್ಲೇ ಇದೆ. ರಾಜ್ಯ ಮಟ್ಟದ ಪ್ರಶಸ್ತಿ ಅಂತ ಅವ್ರಿಗೆ, ಪಿ ಡಿ ಒಗೆ ಮಲ್ಲೇಶ್ಗೆ ಇದು ಕೊಡ್ಬೇಕಾಗಿದೆಯಾ? ನಿಷ್ಠಾವಂತರಿಗಿಲ್ಲ.
ಇದೆಷ್ಟು ಮಾಡ್ಕೊಂಡವ್ರ ಬಿಲ್ಲು?
ಇದು ಒಂದ್ ಲಕ್ಷ ಸರ್, ಇದು ಒಂದ್ ಲಕ್ಷ, ಇದು ಒಂದ್ ಲಕ್ಷ ಕೆಳಗಡೆ ಐವತ್ತು, ಒಂದ್ ಲಕ್ಷದ ಐವತ್ತು ಸಾವಿರ ಟೋಟಲ್ ಸ್ವಚ್ಛತೆ ಮಾಡಿರೋದು. ಹಳೆ ಫೋಟೋ ಫೋನ್ ಇಶ್ಯೂ ಮಾಡಿದ್ರೆ ಕಳ್ಳ ಬಿಲ್ ಮಾಡ್ಕೊಂಡು ಈ ಬೇರೆ ಪಂಚಾಯತಿ ವರ್ಗಾವಣೆ ಮಾಡ್ಕೊಂಡಿದ್ದಾರೆ ನೋಡಿ.
ಅವ್ವ ನೀನ್ ಬರವ.
ಇದು ಹದಿನೈದನೇ ಹಣಕಾಸಿಯ ಎರಡು ಸೋಲಾರು, ಇಲ್ಲೊಂದು ಮಂಚಪಟ್ಟಣ ಒಂದಿದೆ. ಇದು ಹುಯಿನಹಳ್ಳಿ ಗ್ರಾಮದ ಇದು ಇಪ್ಪ ಐವತ್ತು ಸಾವಿರ ಬಿತ್ತಿದೆ. ಇದನ್ನೂ ಸೋಲಾರ್ನ ಕೆಲಸ ಮಾಡಿದೀನಿ. ಆದ್ರೂ ನೋಡಿ ಪಿ ಡಿ ಒ ಕೆಲಸ ಮಾಡಿರೋದು ಎಂತ ಕೆಲಸ. ಸುಮಾರು ಒಂದು ಐದು ಲಕ್ಷ ಇದೇ ತರ ಲೂಟಿ ಮಾಡ್ಕೊಂಡು ಗ್ರಾಮ ಪಂಚಾಯತಿ ಸದಸ್ಯರ ಅನುದಾನವ ನೋಡಿ ಸರ್.
ಕರಿಕೇತ್ನಲ್ಲಿದ್ದು ಮೋರಿ ಹದಿನೈದನೇ ಹಣಕಾಸು ಕಾಮಗಾರಿಲಿ ಒಂದೂವರೆ ಲಕ್ಷ ಅಮೌಂಟ್. ಪಿ ಡಿ ಒ ಎಂತ ಕೆಲಸ ನೋಡಿ ಮಾಡಿದ್ದೀನಿ ಅನ್ಬಿಟ್ಟು ಫೋಟೋ ಯಾವ್ದೋ ಒಂದು ಹಳೇದು ಫೋಟೋ ಹಾಕ್ಬಿಟ್ಟು ಪೇಮೆಂಟ್ ಎಲ್ಲಾನು ಉಳು ಮಾಡಿದ್ದಾನೆ ನೋಡಿ.
ಜಿ ಪಿ ಎಸ್ ಮಾಡಿಲ್ವಾ ಇದಕ್ಕೆ?
ಯಾವ್ದು ಇಲ್ಲ, ಒಂದು ಜಿ ಪಿ ಎಸ್ ಫೋಟೋಗಳಿಲ್ಲ ಅಂತ.
ಹಾಂ.
ಬಿಲ್ ಆಗಿರೋದು ಯಾವಾಗ?
ಅಲ್ಲೇ ನಾಲ್ಕು ತಿಂಗಳಾಯ್ತು.
ಹ್ಮ್.
ನಾನು ಮಾಹಿತಿ ಹಾಕಿದ್ನಲ್ಲ, ಒಂದು ವಾರ ಹಿಂದೆ ಮಾಡ್ಕೊಂಡವ್ರೆ.
ಹ್ಮ್. ಎಲ್ಲೂ ಕ್ಲೀನ್ ಮಾಡಿಲ್ಲ.
ಎಲ್ಲೂ ಮಾಡಿಲ್ಲ, ಹಳೆ ಫೋಟೋಗಳು ಹಾಕ್ಬಿಟ್ಟು ಕ್ಲೀನ್ ಮಾಡಿದೀನಿ ಅಂತ ಪೇಮೆಂಟ್ ಮಾಡ್ಕೊಂಡವ್ರೆ.